ಚನ್ನರಾಯಪಟ್ಟಣ ಪುರಸಭೆ ನೂತನ ಅಧ್ಯಕ್ಷರಾಗಿ ಮೋಹನ್ ಕೋಟೆ ಅವಿರೋಧವಾಗಿ ಆಯ್ಕೆಯಾದರು. ಪುರಸಭೆಯ 23 ವಾರ್ಡಿನ ಸದಸ್ಯರಲ್ಲಿ ಶಶಿಧರ್, ಪ್ರಕಾಶ್, ಸುಜಾತ ಇವರನ್ನು ಹೊರತುಪಡಿಸಿ 20 ಮಂದಿ ಸದಸ್ಯರು ಹಾಗೂ ಶಾಸಕ ಸಿಎನ್ ಬಾಲಕೃಷ್ಣ ಚುನಾವಣಾ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡಿದ್ದರು. ನೂತನ ಅಧ್ಯಕ್ಷರನ್ನು ಜೆಡಿಎಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಹಾಗೂ ಮೋಹನ್ ಸ್ನೇಹಿತರು, ಹಿತೈಷಿಗಳು, ಪುರಸಭಾ ಸದಸ್ಯರು ಅಭಿನಂದಿಸಿದರು. ನೂತನ ಅಧ್ಯಕ್ಷ ಮೋಹನ್ ಮಾಧ್ಯಮದವರನ್ನು ಹಾಗೂ ಪುರಸಭಾ ಸದಸ್ಯರು ಮತ್ತು ಹಿತೈಷಿಗಳು ಮತ್ತು ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ.
ಸದಸ್ಯರ ಸಲಹೆ ಸೂಚನೆ, ಅವರ ಸಹಕಾರದೊಂದಿಗೆ ಮುಂದಿನ ದಿನಗಳು ಹೆಚ್ಚಿನ ಈ ನಗರದ ಅಭಿವೃದ್ಧಿಗೆ ನಾವು ಒತ್ತು ಕೊಟ್ಟು ಕೆಲಸ ಮಾಡ್ತೀವಿ. ಉಳಿದಿರೋ ಅವಧಿಯಲ್ಲಿ ಇನ್ನೂ ಹೆಚ್ಚಿನ ಗೌರವ ತರುವಂಥ, ಈ ಗ್ರಾಮಕ್ಕೆ ಗೌರವ ತರುವಂಥ ಕೆಲಸಗಳನ್ನ ಮುಂದಿನ ದಿನಗಳು ನಾವು ಮಾಡಿಕೊಂಡು ಎಲ್ಲ ನಮ್ಮ ಆಡಳಿತ ವರ್ಗ, ಸಿಬ್ಬಂದಿ ವರ್ಗ, ಪೌರಕಾರ್ಮಿಕ ವರ್ಗ ಎಲ್ಲರನ್ನು ಜೊತೆಗೂಡಿಸ್ಕೊಂಡು ಈ ಪಟ್ಟಣಕ್ಕೆ ಒಂದು ಮಾದರಿ ಪಟ್ಟಣ ಆಗಿ ಮಾಡಬೇಕು ಅನ್ನೋ ಮನೋಭಾವನೆಯಿಂದ ಮುಂದಿನ ದಿನಗಳು ನಾವು ಸೇವೆ ಸಲ್ಲಿಸ್ತೀವಿ. ತಮ್ಮೆಲ್ಲರ ಸಹಕಾರ ಹೆಚ್ಚಿನದಾಗಿ ನಿಮ್ಮದೇ ಜವಾಬ್ದಾರಿ ಇರುತ್ತೆ. ಪತ್ರಿಕಾ ಮಿತ್ರರದ್ದು ತಪ್ಪು ಮಾಡಿದಾಗ ನಮ್ಮನ್ನು ತಿದ್ದಿ ಒಳ್ಳೆ ಕೆಲಸನ ಪ್ರಶಂಸಿ ಅಂತ ತಮ್ಮನ್ನೆಲ್ಲರಿಗೂ ಬೇಡ್ತಾ ಒಂದೆರಡು.
ಅನುಭವಿ ಸೇವಾಕರ್ತರಾಗಿ ಪುರಸಭಾ ಸದಸ್ಯರಾಗಿ ಸೇವೆಯನ್ನು ಮಾಡ್ಕೊಂಡ್ಬಂದಿದ್ದಾರೆ. ಇವತ್ತು ಅವ್ರಿಗೆ ಸಾಮಾನ್ಯ ವರ್ಗಕ್ಕೆ ಮೀಸಲಿರಿಸಿರುವಂಥ ಜಾಗದಲ್ಲಿ ಇವತ್ತು ಆಯ್ಕೆಯಾಗಿದ್ದಾರೆ. ಹಿಂದೆ ಬನಶಂಕರಿ ರಘುರವರು ಕೂಡ ಅವರ ಆಡಳಿತಾವಧಿನಲ್ಲಿ ಉತ್ತಮವಾದಂಥ ಸೇವೆಯನ್ನು ನಗರ ವ್ಯಾಪ್ತಿಯಲ್ಲಿ ಎಲ್ಲ ಸದಸ್ಯಗಳ ಸಹಕಾರದಿಂದ ಉಪಾಧ್ಯಕ್ಷರು, ಸ್ಥಾಯಿ ಸಮಿತಿ ಸದಸ್ಯರು, ಒಳ್ಳೆಯ ಒಂದು ಅನುಭವ ಇರ್ತಕ್ಕಂಥವ್ರು. ಈಗಾಗಲೇ ರಘು ಅವ್ರ ಜೊತೆ ಜೋಡೆತ್ತಿಂದರ ಇಬ್ಬರು ಕೂಡ ಒಳ್ಳೆಯ ಕೆಲಸ ಕಾರ್ಯಗಳ ನಗರ ವ್ಯಾಪ್ತಿಯಲ್ಲಿ ಎಲ್ಲರ ಸಹಕಾರದೊಂದಿಗೆ ನಮ್ಮೆಲ್ಲರ ಸಲಹೆ ಸೂಚನೆ ಮೇರೆಗೆ ಕೆಲಸ ಮಾಡಿದ್ದಾರೆ. ಇವತ್ತು ಹಾಸನ ನಗರವನ್ನು ಬಿಟ್ಟರೆ ಇವತ್ತು ಚನ್ನರಾಯಪಟ್ಟಣ ನಗರ ಎರಡನೇ ಬೃಹತ್ ನಗರವಾಗಿ ಇವತ್ತು ಬೆಳೀತಿರುವಂಥ ಹಿನ್ನೆಲೆಯಲ್ಲಿ ಇಲ್ಲಿ UGD ಇರ್ತಕ್ಕಂಥದ್ದು ಇರ್ಬೋದು, ರಸ್ತೆ ಇರ್ಬೋದು, ಲೈಟಿಂಗ್ ಇರ್ಬೋದು, ಜೊತೆಗೆ ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಒದಗಿಸುವ ನಿಟ್ಟಿನಲ್ಲಿ ಒಂದು ಮಹತ್ವವಾದಂಥ ಜವಾಬ್ದಾರಿಗಳಿದ್ದಾವೆ. ಇವತ್ತು ಪುರಸಭಾ ಅಧ್ಯಕ್ಷರ, ನೂತನ ಅಧ್ಯಕ್ಷರ ಒಂದು ಅಧ್ಯಕ್ಷತೆಯಲ್ಲಿ ಪುರಭವನವೂ ಕೂಡ ಪೂರ್ಣಗೊಳ್ಳುವಂಥಕ್ಕೆ ಅವಕಾಶ ಆಗಿ ಅದು ಉದ್ಘಾಟನೆಗೊಳ್ಳಿ ಅಂತ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳ್ತಾ, ಈಗ ಅವಕಾಶ ಆಗಿದೆ, ಅದು ಕೂಡ ಬೇಗ ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಳುವಂಥ ಅವಕಾಶ ಆಗಬೇಕು. ಇವತ್ತು ಮಾನ್ಯ ಈ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ ಹಾಗೂ ಈ ರಾಜ್ಯದ ಅದೇ ರೀತಿ ನಮ್ಮ ನಗರಸಭಾ ಪೌರಾಡಳಿತ ಸಚಿವರಿಗೆ ಚನ್ನರಾಯಪಟ್ಟಣ ಪುರಸಭೆಯನ್ನು ನಗರಸಭೆಯಾಗಿ ಮೇಲ್ದರ್ಜೆಗಿರ್ತಕ್ಕಂಥದ್ದಕ್ಕೆ ಬರುವ ಬಡ್ಜೆಟ್ನಲ್ಲಿ ಘೋಷಣೆ ಮಾಡಬೇಕು ಅಂತಲೂ ಕೂಡ ಈ ನಗರದ ಪರವಾಗಿ ಮನವಿಯನ್ನು ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ಮಾಡಿದ್ದೇವೆ. ಎಲ್ಲ ಸದಸ್ಯರುಗಳನ್ನು ಕೂಡ ಒಂದು ಸ್ನೇಹಮಯತೆಯಿಂದ ಅಧಿಕಾರಿ, ಏಕೆಂದರೆ ಶಾಸಕಾಂಗ ಕಾರ್ಯಾಂಗ ಒಂದು ಕಡೆ ನಾವು ಆಡಳಿತದಲ್ಲಿ ಆಯ್ಕೆಯಾಗಿರ್ತಕ್ಕಂಥವ್ರು ಮತ್ತು ಮುಖ್ಯಾಧಿಕಾರಿಗಳು ಅಧಿಕಾರಿ ವರ್ಗ ಎರಡೂ ಕೂಡ ಸೇರಿ ಈ ಒಂದು ನಗರವನ್ನು ಇನ್ನೂ ಕೂಡ ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗುವಂಥದ್ದು ನಮ್ಮೆಲ್ಲರ ಮಹತ್ವದ ಜವಾಬ್ದಾರಿಯಾಗಿದೆ. ಮೋಹನ್ ಅವರ ಅಧ್ಯಕ್ಷತೆಯಲ್ಲಿ ಪುರಸಭೆ ಒಂದು ಉನ್ನತ ಮಟ್ಟದ ಒಂದು ಸೇವೆಗೆ ಪಾತ್ರರಾಗಿ ಈ ಒಂದು ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕಾರ್ಯಕ್ರಮಗಳು ಈ ಮೂಲಕ ಆಗಲಿ ಅಂತ ನಾನು. ಅವ್ರ ಚಿಕ್ಕಪ್ಪನವರು ಕೂಡ ಪುರಸಭಾ ಸದಸ್ಯರಾಗಿದ್ದರು. ಆ ಸಂದರ್ಭದಲ್ಲಿ ಅಜ್ಜಿಯವರು ಕೂಡ ಪುರಸಭಾ ಸದಸ್ಯ, ಬಹುಶಃ ಅಧ್ಯಕ್ಷರ ಅವಕಾಶ ಸಿಕ್ಕಿರಲಿಲ್ಲ. ಅವ್ರದ್ದು ಕೂಡ ಒಂದು ಅದೃಷ್ಟ ಚೆನ್ನಾಗಿದೆ, ಒಂದು ಸೌಭಾಗ್ಯ.
ಇವತ್ತು ಒಳ್ಳೆ ಆ ನಿಟ್ಟಲ್ಲಿ, ಯಾಕಂದರೆ ಇವ್ರ ಕುಟುಂಬನೇ ಈ ಒಂದು ನಗರದಲ್ಲಿ ಒಂದು ಸೇವೆ ಮಾಡಿರ್ತಕ್ಕಂಥ ಕುಟುಂಬ, ಆದ್ಯತೆಗೆ ಅನುಗುಣವಾಗಿ ಒಂದು ಅವಕಾಶ ಸಿಕ್ಕಿದೆ, ಒಳ್ಳೆ ಕೆಲಸ ಮಾಡ್ತಾರೆ, ನಂಬಿಕೆ ಇದೆ. ನಮಸ್ಕಾರ.